ನಮ್ಮ ನೋವು ಗೊತ್ತಾದರೆ ನಾವು ಬದುಕಿದ್ದೀವಿ ಅಂತ ಅರ್ಥ ಅಷ್ಟೇ ಜೀವಂತವಾಗಿದ್ದೀವಿ ಅಂತ ಆದರೆ ಬೇರೆಯವರ ನೋವನ್ನು ನಾವು ಗೊತ್ತಾದರೆ ನಾವು ಮನುಷ್ಯರಾಗಿದ್ದೀವಿ ಅಂತ ಅರ್ಥ ಅದನ್ನು ಇವತ್ತು ನಮ್ಮ ಸಚ್ಚಿದಾನಂದ ಸ್ವಾಮೀಜಿಯವರು ಅವರ ಸಂದೇಶನೂ ಹಾಗೆ ಇದೆ ಯಾಕೆಂದರೆ ಬೇರೆಯವರ ಕಣ್ಣೀರನ್ನು ಹೊರಸಬೇಕು ಕಣ್ಣೀರಿಗೆ ಬಹಳ ಬೆಲೆ ಇದೆ ಈ ನಮ್ಮ ಬದುಕಿನಲ್ಲಿ ಕಣ್ಣೀರಿಗೆ ಮತ್ತು ರೈತನ ಬೆವರಿಗೆ ಬಹಳ ಬೆಲೆ ಇದೆ ಕಣ್ಣೀರಂದ್ರೇನು ಕಣ್ಣೀರು ಶೇಕಡ ಒಂದು ಪರ್ಸೆಂಟ್ ನೀರಿರುತ್ತೆ ತೊಂಬತ್ತು ಪರ್ಸ್ ತೊಂಬತ್ತು ತೊಂಬತ್ತೊಂಬತ್ತು ಪರ್ಸೆಂಟು ಅದರಲ್ಲಿ ಭಾವನೆಗಳಿರುತ್ತೆ ನೋವು ಇರುತ್ತೆ ಸಮಸ್ಯೆಗಳಿರುತ್ತೆ ಅದರಿಂದ ನಾವು ಕಣ್ಣೀರಿಗೆ ಹೆಚ್ಚನ್ನು ಮಹತ್ವ ಕೊಡಬೇಕು ಬೇರೆ ಕೆಲವರು ಬೇರೆ ಬೇರೆ ಥರ ಕಣ್ಣೀರು ಹಾಕ್ಬೋದು ಬಟ್ ಅಟ್ಲೀಸ್ಟ್ ನೈಂಟಿ ಪರ್ಸೆಂಟು ನನ್ನ ಅರ್ಥದಲ್ಲಿ ಕಣ್ಣೀರಿಗೆ ಬಹಳ ಮಹತ್ವ ಇದೆ ಹಾಗಾಗಿ ಈಗ ನಮ್ಮ ಇನ್ನೊಂದು ಸಂತೋಷವಾಗಿರಬೇಕು ಅಂತ ಸ್ವಾಮೀಜಿಯವರು ಹೇಳಿದ್ದಾರೆ ಸಂತೋಷವಾಗಿರಬೇಕು ಅನ್ನೋದಾದರೆ ಅದನ್ನು ಯಾರು ತೀರ್ಮಾನ ಮಾಡಬೇಕು ನಾ ಅವರವರೇ ಮಾಡಬೇಕು ಅವರವರೇ ತೀರ್ಮಾನ ಮಾಡದೇ ಇದ್ದರೆ ನೀವು ಸಂತೋಷವಾಗಿರೋಕ್ಕಾಗದೇ ಇಲ್ಲ ನಾವು ನಾನು ಸಂತೋಷವಾಗಿರಬೇಕಪ್ಪ ಅಂತ ನಾನು ತೀರ್ಮಾನ ಮಾಡಬೇಕು ನೋಡಿ ಈ ಸಂತೋಷಕ್ಕೂ ಶ್ರೀಮಂತಿಕೆಗೂ ಸಂಪತ್ತಿಗೂ ಸಂಬಂಧನೇ ಇಲ್ಲ ನಾನು ಚುನಾವಣೆ ಸಂದರ್ಭದಲ್ಲಿ ಹಲವಾರು ಗುಡಿಸ್ಲಿಗೂ ಭೇಟಿ ಮಾಡಿದ್ದೆ ನಾನು ಸಣ್ಣ ಕುಟ್ ಇದು ಒಂದು ಕುಟೀರ ಒಂದು ಸಣ್ಣ ಟಿ ವಿ ಇದೆ ಗಂಡ ಇದ್ದಾರೆ ಒಬ್ರ ಇಬ್ಬರ ಮಕ್ಕಳಿದ್ದಾರೆ ನಾಲ್ಕು ಜನ ನಗ್ತಾ ಇದ್ದಾರೆ ನಾಲ್ಕು ಜನನು ಗುಡಿಸ್ಲಲ್ಲಿ ನಗ್ತಾ ಇದ್ದಾರೆ ಅದೇ ಅದರ ಹಿಂದ ಹಿಂದಿನ ಬೀದಿನಲ್ಲಿ ಒಂದು ದೊಡ್ಡ ಬಂಗ್ಲೆಗೆ ಹೋದ್ವಿ ಏನು ತುಂಬ ಅರ್ಧ ಎಕರೆ ಕಟ್ಟಿದ್ದಾರೆ ಸುಮಾರು ಅಲ್ಲಿನ ಯಾರೂ ಕಾಣ್ತಾನೇ ಇಲ್ಲ ಕೊನೆಗೆ ಯಾರೋ ಇಬ್ರು ಬಂದರು ಅವ್ರ ಮುಖ ಗಂಟಾ ಹಾಕ್ಕೊಂಡಿತ್ತು ನೋಡಿ ಅಷ್ಟೇ ಅದರ ಅರ್ಥ ಸಂಪತ್ತಿಗೂ ನಿಮ್ಮ ಈ ಸಂತೋಷಕ್ಕೂ ಸಂಬಂಧನೇ ಇಲ್ಲ ಸಂಪತ್ತಿಗೂ ಸಂತೋಷಕ್ಕೂ ಸಂಬಂಧನೇ ಇಲ್ಲ ನಾವು ನಮ್ಮಲ್ಲಿ ತೀರ್ಮಾನ ಮಾಡಬೇಕು ನಾನು ಸಂತೋಷವಾಗಿರ್ತೀನಿ ಅದರಿಂದ ನಾವು ಅದು ಬಹಳ ಮುಖ್ಯವಾದದ್ದು ಸಂತೋಷ ಮತ್ತು ಸಂತೃಪ್ತಿ ನಮ್ಮ ಬದುಕಿನ ಅತ್ಯಂತ ದೊಡ್ಡ ಸಂಪತ್ತುಗಳು ಅಂತಲೇ ಹೇಳಬೇಕಾಗುತ್ತೆ ಸಂತೋಷ ಮತ್ತು ಸಂತೃಪ್ತಿ ನಮ್ಮ ಬದುಕಿನ ದೊಡ್ಡ ಸಂಪತ್ತುಗಳು ದೇಹಕ್ಕೆ ನಿಜವಾದ ಉಡುಗೊರೆ ಅಂದರೆ ಇದು ಆರೋಗ್ಯವೇ ನಮ್ಮ ದೇಹಕ್ಕೆ ಉಡುಗೊರೆ ನಂಬಿಕೆಯೇ ಒಂದು ಸಂಬಂಧ ಅಂದರೆ ಇವತ್ತು ನಂಬಿಕೆ ಅನ್ನೋದು ಬಹಳ ಮುಖ್ಯವಾದದ್ದು ನಮ್ಮ ಸಂತೋಷವಾಗಿರಬೇಕಾದ್ರೆ ಮೂರು ಗುಣಗಳು ಇರಬಾರ್ದಂತೆ ಸಂತೋಷವಾಗಿರಬೇಕು ಅಂದರೆ ಮೂರು ಗುಣಗಳು ಇರಬಾರ್ದಂತೆ ಒಂದು ಅಹಂಕಾರ ಇನ್ನೊಂದು ಅನುಮಾನ ಮೂರನೇದು ಅಸೂಯೆ ಇವು ಮೂರಿದ್ರೆ ಅವರೂ ನಿದ್ರೆ ಮಾಡಲ್ಲ ಬೇರೆಯವ್ರಿಗೂ ನಿದ್ರೆ ಮಾಡೋಕ್ಕೆ ಬಿಡೋದಿಲ್ಲ ಅಥವಾ ಅಹಂಕಾರ ಇದ್ದರೆ ಸ್ನೇಹಿತರೇ ಇರೋದಿಲ್ಲ ಸೊ ಅದರಿಂದ ಈ ಮೂರು ಗುಣಗಳು ನಂತರ ಯಾರು ಒಳ್ಳೆಯ ಸ್ನೇಹಿತರು ಎಲ್ಲರೂ ಸ್ನೇಹಿತರು ಆಗು ಇರ್ತಾರೆ ಆದರೆ ಅದರಲ್ಲಿ ನಿಜವಾದ ಸ್ನೇಹಿತರು ಯಾರು ಅಥವಾ ಕೃತಕ ಸ್ನೇಹಿತರು ಯಾರು ನಿಮ್ಮ ಬೆನ್ನ ಹಿಂದೆ ನಿಮ್ಮ ಬಗ್ಗೆ ಒಳ್ಳೆಯವನ್ನು ಮಾತಾಡಿದರೆ ಅವರೇ ನಿಜವಾದ ಸ್ನೇಹಿತರು ನಿಮ್ಮ ಬೆನ್ನ ಹಿಂದೆ ನಿಮ್ಮ ಬಗ್ಗೆ ಒಳ್ಳೆಯ ಮಾತನಾಡಿದರೆ ಅದನ್ನ ಅವರೇ ನಿಜವಾದಂಥ ಸ್ನೇಹಿತರು ಸೊ ಹೀಗಾಗಿ ನಾವು ಸಂತೋಷ ಅಂಗಡಿನಲ್ಲಿ ಸಿಗುವಂಥ ವಸ್ತಲ್ಲ ಅದನ್ನು ನಾವೇ ತೀರ್ಮಾನ ಮಾಡಬೇಕು ಅಂದರೆ ಯಾವ ಇವತ್ತು ಸಂತೋಷ ನಮ್ಮ ದೇಶದಲ್ಲಿ ಹೆಚ್ಚು ಜನ ಸಂತೋಷ ಯಾಕೆ ಇಲ್ಲ ಅಂದರೆ ಬೇರೆಯವರು ಸಂತೋಷವಾಗಿದ್ದಾರಲ್ಲ ಅಂತ ಇವರು ಸಂತೋಷವಾಗಿಲ್ಲ ಬೇರೆಯವರು ಸಂತೋಷವಾಗಿದ್ದಾರಲ್ಲ ಅಂದ್ಬಿಟ್ಟು ಇವರು ಸಂತೋಷವಾಗಿಲ್ಲ ಅದು ಅದಕ್ಕೋಸ್ಕರ ಅದಕ್ಕೋಸ್ಕರ ನಾವು ಸಂತೋಷವಾಗಿ ಇರಬೇಕು ಅಂದರೆ ನಾವೇ ಒಂದು ಗುರಿಯನ್ನು ಇಟ್ಕೋಬೇಕಾಗುತ್ತೆ ಅಂದರೆ ನಾವೇನು ಮಾಡ್ತಾಯಿದ್ವಿ ನಮ್ಮಲ್ಲಿ ನಮಗೆ ದೇವರು ಏನೇನು ಕೊಟ್ಟಿದ್ದಾನೆ ಅದ್ರ ಬಗ್ಗೆ ನಾವು ಸಂತೋಷ ಪಡೋದು ನಾನು ನನ್ನ ಹತ್ರ ಏನಿಲ್ಲ ಅನ್ನೋದ್ರ ಬಗ್ಗೆ ನಾವು ಚರ್ಚೆ ಮಾಡ್ತಾ ಹೋಗ್ತೀವಿ ಸಂತೋಷ ಕಳ್ಕೊತೀವಿ ಈಗ ನನ್ನ ಹತ್ರ ಇದೆ ಅಯ್ಯೋ ಕಾರಿಲ್ಲ ಕಾರಿಲ್ಲ ಅಂತ ಸಂತೋಷ ಅವನು ಅಯ್ಯೋ ಅವ್ನು ಇನ್ನೊಬ್ಬ ನನಗೆ ಸ್ಕೂಟ್ರಾರು ಇದೆ ಅವನಿಗೆ ಸೈಕಲ್ಲು ಮಾತ್ರ ಇದೆ ಅಂತ ಅದಕ್ಕೆ ಒಂದು ಸರಿ ಒಬ್ಬ ಗ್ರೇಟ್ ಇಂಗ್ಲೆಂಡ್ ಇಂಗ್ಲೀಷ್ ಪೊಯೆಟ್ ಹೇಳ್ತಾರಂತೆ ಶೇಕ್ಸ್ಪಿಯರ್ ಅವ್ರ ಮಗ ನನಗೆ ಶೂ ಬೇಕು ಶೂ ಬೇಕು ಅಂತ ಆಟ ಹೇಳ್ತಾನಂತೆ ಅವ್ರು ಹೇಳ್ತಾರಂತೆ ಅದೇ ರಸ್ತೆಯಲ್ಲಿ ಒಬ್ಬ ಒಂದೇ ಕಾಲು ಒಂದು ಕಾಲು ಆ್ಯಕ್ಸಿಡೆಂಟಲ್ಲಿ ಹೋಗಿದೆ ನೋಡಪ್ಪ ನಿನಗೆ ಎರಡು ಕಾಲು ಕೊಟ್ಟಿದ್ದಾನೆ ಅವನಿಗೊಂದು ಕಾಲು ಯಾ ಸಂತೋಷವಾಗಿರು ಅಂತ ಹೇಳ್ತಾರಂತೆ ಸೊ ಅದರಿಂದ ಇವತ್ತು ಈ ಸಂತೋಷ ಅನ್ನೋದು ಬಹಳ ಮುಖ್ಯ ನಂತರ ನಾವು ಮಾತು ಇವತ್ತು ನೋಡಿ ಈ ದೇಹದಲ್ಲಿ ಎಲ್ಲ ಸವಿಯುತ್ತೆ ಮೂಳೆ ಸವಿತೆ ಮೆದುಳು ಸವಿತೆ ಹೃದಯ ಸವಿತೆ ಲಂಗ್ ಸವಿತೆ ನಾಲಿಗೆ ಸವಿಯೋದು ನೋಡಿದಿರ ನಾಲಿಗೆ ಸವಿಯೋದು ಆಗದೇ ಇಲ್ಲ ಇವತ್ತು ನಮ್ಮ ಸಂತೋಷವನ್ನು ಸರಿ ನಾವು ನಿಜವಾಗಲೂ ಸಂತೋಷವಾಗಿರಬೇಕಾದ್ರೆ ನಮ್ಮ ನಾಲಿಗೆಯ ನಿಯಂತ್ರಣ ಇರಬೇಕಾಗುತ್ತೆ ನಾಲಿಗೆಯಲ್ಲಿ ಔಷಧವೂ ಇದೆ ನಾಲಿಗೆಯಲ್ಲಿ ಅಮೃತವೂ ಇದೆ ಅಂತಲೇ ಹೇಳಬೇಕಾಗುತ್ತೆ ನಾಲಿಗೆಯಲ್ಲಿ ಔಷಧವೂ ಇದೆ ನಾಲಿಗೆಯಲ್ಲಿ ಅಮೃತವಿದೆ ಅಂದರೆ ನಾಲಿಗೆಗೆ ಗಾಯ ಆದರೆ ಮಾಯತೆ ನಾಲಿಗೆಯಿಂದ ಗಾಯ ಆದರೆ ಬೇರೆಯವ್ರಿಗೆ ಮಾಯಲ್ಲ ಅದು ಈ ಜನ ಇವತ್ತು ಸುಮಾರು ಸಮಸ್ಯೆಗಳು ಸಂಸಾರದ ಸಮಸ್ಯೆಗಳು ಸಾಮಾಜಿಕ ಸಮಸ್ಯೆಗಳು ರಾಜಕೀಯ ಸಮಸ್ಯೆಗಳು ಧಾರ್ಮಿಕ ಸಮಸ್ಯೆಗಳು ಇವತ್ತು ನಮ್ಮ ನಾಲಿಗೆಯನ್ನು ಹರಿಬಿಟ್ಟು ಸಮಸ್ಯೆ ಆಗುತ್ತೆ ಅದಕ್ಕೆ ಇಂಗ್ಲೀಷಲ್ಲಿ ಹೇಳ್ತೇವೆ ಟೇಕ್ ಕೇರ್ ಆಫ್ ಯುವರ್ ಮೈಂಡ್ ವೆನ್ ಯು ಆರ್ ಅ ಲೋನ್ ಟೇಕ್ ಕೇರ್ ಆಫ್ ಯುವರ್ ಟಂಗ್ ವೆನ್ ಯು ಆರ್ ಟುಗೆದರ್ ಅಂತ ಟುಗೆದರ್ ಟೇಕ್ ಆಫ್ ಯುವರ್ ಮೈಂಡ್ ವೆನ್ ಯುಆರ್ ಅಲೋನ್ ಅದರಿಂದ ಇವತ್ತು ಈ ನಾಲಿಗೆಗೆ ಅದಕ್ಕೆ ಯಾವಾಗಲೂ ಅಷ್ಟೇ ಮಾತಾಡಬೇಕಾದ್ರೆ ಬಹಳ ಮುಖ್ಯ ಯೋಚನೆ ಮಾತಾಡಬೇಕು ಶ್ರೀ ಬಿಜಿಎಸ್ ಸೈನ್ಸ್ ಅಂಡ್ ಕಾಮರ್ಸ್ ಪಿ ಯು ಕಾಲೇಜು ಶೃಂಗೇರಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪಿಯುಸಿ ವಿಜ್ಞಾನ ಮತ್ತು ವಾಣಿಜ್ಯ ಕೋರ್ಸ್ಗಳಿಗೆ ಪ್ರವೇಶಾತಿ ಆರಂಭವಾಗಿದೆ ಅತ್ಯುತ್ತಮ ಕ್ಯಾಂಪಸ್ ಸುಸಜ್ಜಿತ ಹಾಸ್ಟೆಲ್ ಕಲ್ಚರಲ್ ಆಕ್ಟಿವಿಟೀಸ್ ಸ್ಪೋರ್ಟ್ಸ್ ಜೊತೆಗೆ ಅತ್ಯಾಧುನಿಕ ವಿಜ್ಞಾನ ಪ್ರಯೋಗಾಲಯ ಜೆಇ ನೀಟ್ ಕೆಸಿಇಟಿ ತರಬೇತಿ ಒಂದೇ ಸೂರಿನಲ್ಲಿ ಲಭ್ಯ ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಶ್ರೀ ಬಿಜಿಎಸ್ ಸೈನ್ಸ್ ಅಂಡ್ ಕಾಮರ್ಸ್ ಪಿಯು ಕಾಲೇಜು ಶೃಂಗೇರಿ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಆರು ಮೂರು ಆರು ಸೊನ್ನೆ ಎಂಟು ಒಂಬತ್ತು ಐದು ಆರು ನಾಲ್ಕು ಎರಡು ಎಂಟು ನಾಲ್ಕು ಮೂರು ಒಂದು ಆರು ಸೊನ್ನೆ ಸೊನ್ನೆ ಒಂಬತ್ತು ಮೂರು ಏಳು